ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಹರಾಜನ್ನು ಮುಂದೂಡಬೇಕಂತ ಹೇಳ್ಬಿಟ್ಟು ಒಂದು ಒತ್ತಡವನ್ನು ಹೇರ್ತಾ ಇದೆ.
ಹರಾಜನ್ನು ಐದನೇ ತಾರೀಕು ಮಾಡಬೇಕು ಬೇಡ ಅಂತ ಸ್ವಲ್ಪ ಗೊಂದಲಗಳು ಸಹ ಇದ್ದಾವೆ. ಈಗ
ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಕೇಳಬೇಕು, ನಂದೇನಿದೆ.
ಯಾವುದೇ ಕಾರಣಕ್ಕೂ ಈ ಹರಾಜು ಮುಂದಕ್ಕೆ ಹಾಕುವಂಥ ಪ್ರಶ್ನೆಯೇ ಇಲ್ಲ.
ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳ ಅಭಿಪ್ರಾಯ ತಗೊಂಡು ನಾವು ಮುಂದಿನ ಕ್ರಮ ವಹಿಸ್ತೀವಿ ಸರ್.
ಇನ್ನೇನು ಡಿಸೆಂಬರ್ ಇದೆ ಬಿಡಿ, ನಾವು ಕುತ್ಕೊತೀವಿ.
ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಅಂಗಡಿ ಮುಂಗಟ್ಟುಗಳ ಹರಾಜು ಪ್ರಕ್ರಿಯೆಗೆ ಇನ್ನೂ ಸಮಯಾವಕಾಶ ಬಂದಿಲ್ಲ ಎಂಬಂತಾಗಿದೆ. ಒಂದು ಕಡೆ ನಗರಸಭೆ ಅಧ್ಯಕ್ಷ ಯಾರು ಏನೇ ಮಾಡಿದರೂ ಹರಾಜು ಪ್ರಕ್ರಿಯೆ ನಿಲ್ಲುವುದಿಲ್ಲ ಎಂದು ಉತ್ತರಿಸಿದರೆ, ಮತ್ತೊಂದು ಕಡೆ ನಗರಸಭೆ ಪೌರಾಯುಕ್ತ ಮುಂದಿನ ನಿರ್ಧಾರದ ಬಗ್ಗೆ ಮಾಹಿತಿ ನೀಡುವುದಾಗಿ ಹೇಳಿಕೆ ಕೊಟ್ಟಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಹೌದು, ಬಹಿರಂಗ ಹರಾಜು ಪ್ರಕ್ರಿಯೆ ಮುಂದಿನ ಶನಿವಾರ ನಡೆಯಲಿದ್ದು, ಎಲ್ಲರೂ ಭಾಗವಹಿಸುವಂತೆ ನಗರಸಭೆ ಅಧ್ಯಕ್ಷ ಗಜೇಂದ್ರ ಮಾಹಿತಿ ನೀಡಿದ್ದು, ಹರಾಜು ಪ್ರಕ್ರಿಯೆ ನಿಲ್ಲಿಸಲು ಕಾಣದ ಕೈಗಳು ಮುಂದಾಗುತ್ತಿವೆ. ಆದರೆ ಯಾವುದೇ ಕಾರಣಕ್ಕೂ ಹರಾಜು ಪ್ರಕ್ರಿಯೆ ನಿಲ್ಲುವುದಿಲ್ಲ ಎಂದು ಸ್ಪಷ್ಟನೆ ನೀಡಿದರೆ,
ಈ ಹರಾಜನ್ನು ಮುಂದೂಡಬೇಕಂತ ಹೇಳ್ಬಿಟ್ಟು ಒಂದು ಒತ್ತಡವನ್ನು ಹೇರ್ತಾ ಇದೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಈ ಹರಾಜು ಮುಂದಕ್ಕೆ ಹಾಕುವಂಥ ಪ್ರಶ್ನೆಯೇ ಇಲ್ಲ. ಇದು ನಾವು ಒಂದು ಸಭೆಯಲ್ಲಿಟ್ಟು ಒಂದು ಸರ್ವಾನುಮತದಿಂದ ತೀರ್ಮಾನ ತೆಗೆದುಕೊಂಡು ಒಂದು ಜಿಲ್ಲಾಧಿಕಾರಿಗಳ ಮತ್ತು ಪೌರಾಡಳಿತ ನಿರ್ದೇಶನದಿಂದ ಒಂದು ಅನುಮತಿ ತೆಗೆದುಕೊಂಡು ಒಂದು ಒಂದು ರಿಸರ್ವೇಷನ್ಸ್ ಸಾಕಷ್ಟು ಬಾರಿ ನಮ್ಮಿಂದ ಜಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಫೈಲು ಅವರು ರಿಟರ್ನ್ ಕಳಿಸಿ, ಏನಕ್ಕೆ ರಿಟರ್ನ್ ಬಂತು ಅಂದರೆ ನಮ್ಮದು ನಾರ್ಮ್ಸ್ ಇರುತ್ತೆ, ರಿಸರ್ವೇಷನ್ಸ್ ಎಲ್ಲ ವರ್ಗಕ್ಕೂ ನಾವು ಸಮಾನತೆ ಒಂದು ರಿಸರ್ವೇಷನ್ನು ಕೊಟ್ಟು ನಾವು ಅದನ್ನು ಸರಿಪಡಿಸಿ ಇವತ್ತು ಹರಾಜು ಪ್ರಕ್ರಿಯೆ ಮಾಡಿದ್ವಿ. ಇದು ಸುಮಾರು ಮೂವತ್ತು ವರ್ಷಕ್ಕಿಂತ ಹೆಚ್ಚು ಅವಧಿಯಿಂದ ಹರಾಜು ಬಾಕಿ ಇತ್ತು. ಇವತ್ತು ನಾವು ಎಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ನಮ್ಮ ಮೂವತ್ತೊಂದು ಸದಸ್ಯರು, ನಾಮಿನಿ ಸದಸ್ಯರು ಎಲ್ಲನೂ ವಿಶ್ವಾಸಕ್ಕೆ ತಗೊಂಡು ಇವತ್ತು ಒಂದು ಸರ್ವಾನುಮತದಿಂದ ಇವತ್ತು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇವತ್ತು ಹರ ಹರಾಜು ನಾವು ಅವತ್ತು ಖಂಡಿತ ನಡೆಯುತ್ತೆ. ಅದಕ್ಕೆ ಸಾರ್ವಜನಿಕರು ಯಾರೂ ಗೊಂದಲ ಆಗಬೇಕಾಗಿಲ್ಲ. ಅವತ್ತು ಹರಾಜಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು ಈ ಏನು
ಮತ್ತೊಂದು ಕಡೆ ಪೌರಾಯುಕ್ತರೇ ಮುಂದಿನ ನಿರ್ಧಾರ ತಿಳಿಸುವುದಾಗಿ ಮಾಹಿತಿ ನೀಡಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗುತ್ತಿದೆ. ಪ್ರಸ್ತುತ ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಗೆ ಬರುವ ಅಂಗಡಿ ಮುಗ್ಗಟ್ಟುಗಳಿಂದ ಸುಮಾರು ಐವತ್ತು ಸಾವಿರ ರೂಪಾಯಿ ಬಾಡಿಗೆ ಬರುತ್ತಿದ್ದು, ಮುಂದಿನ ಹರಾಜಿನಿಂದ ಹೆಚ್ಚು ಆದಾಯ ಬರಲಿದೆ. ಇದರಿಂದ ನಗರದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದು ನಗರಸಭೆ ಅಧ್ಯಕ್ಷ ಗಜೇಂದ್ರ ಹಾಗೂ ಉಪಾಧ್ಯಕ್ಷ ನಾಗರಾಜ್ ಸೇರಿದಂತೆ ನಗರಸಭೆ ಸದಸ್ಯ ಯತೀಶ್ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ.
ಆದರೆ ನಗರಸಭೆ ಪೌರಾಯುಕ್ತ ಮನ್ಸೂರ್ ಅಲಿ ಹರಾಜು ಪ್ರಕ್ರಿಯೆ ಬಗ್ಗೆ ಮಾಹಿತಿ ನೀಡಿದ್ದು, ಪ್ರಸ್ತುತ ಅಂಗಡಿಗಳಲ್ಲಿ ಇರುವ ಅಂಗಡಿ ಮಾಲೀಕರು ಹರಾಜು ಪ್ರಕ್ರಿಯೆ ಮುಂದೂಡುವಂತೆ ಮನವಿ ಸಲ್ಲಿಸಿದ್ದು, ದಿನಾಂಕ ಮುಂದೂಡುವಂತೆ ಮನವಿ ಮಾಡಿಕೊಂಡಿರುವುದಾಗಿ ತಿಳಿಸಿದ್ದು, ಇದರ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ನಿರ್ಧಾರ ತೆಗೆದುಕೊಳ್ಳುವುದಾಗಿ ಪೌರಾಯುಕ್ತ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ.
ನಮಸ್ಕಾರ. ಚಿಕ್ಕಬಳ್ಳಾಪುರ ನಗರಸಭೆಯ ವಾಣಿಜ್ಯ ಮಳಿಗೆಗಳಿಗೆ ಸಂಬಂಧಪಟ್ಟಂಗೆ ನಾವು ಸುಮಾರು ತೊಂಬತ್ತೊಂಬತ್ತು ಮಳಿಗೆಗಳನ್ನು ಈಗ ಆಲ್ರೆಡಿ ಹರಾಜು ಪ್ರಕ್ರಿಯೆಗೆ ಒಳಪಡಿಸಿದ್ದೇವೆ. ಐದನೇ ತಾರೀಕು ಹರಾಜಿದೆ. ಆ ಹರಾಜನ್ನು ಐದನೇ ತಾರೀಕು ಮಾಡಬೇಕು ಬೇಡ ಅಂತ ಸ್ವಲ್ಪ ಗೊಂದಲಗಳು ಸಹ ಇದ್ದಾವೆ. ಈಗ ಇರ್ತಕ್ಕಂಥ ಅಂಗಡಿ ಮಾಲೀಕರು ಸಹ ಇನ್ನೊಂದು ಸ್ವಲ್ಪ ಕಾಲಾವಕಾಶ ಕೊಡಿ, ಸ್ವಲ್ಪ ಮುಂದಾಕಿ ಅಂತ ಅವ್ರ ಬೇಡಿಕೆಯನ್ನು ಸಹ ಇದೆ. ನಾವು ಈ ರಿಸರ್ವೇಷನ್ ಕೊಟ್ಟು ಇದನ್ನು ಕಾಲಮಿತಿಯಲ್ಲಿ ಈಗ ಆಲ್ರೆಡಿ ಸಾಕಷ್ಟು ವಿಳಂಬ ಆಗಿರೋದ್ರಿಂದ ಕಾಲಮಿತಿಯಲ್ಲಿ ಮಾಡಬೇಕಾಗುತ್ತೆ. ಆ ಉದ್ದೇಶಕ್ಕೆ ಐದನೇ ತಾರೀಕು ನಾವು ಇದನ್ನು ಆಕ್ಷನ್ ಕರೆದಿದ್ದೀವಿ. ಅದನ್ನು ಮತ್ತೆ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಅದು ಐದನೇ ತಾರೀಕು ಮಾಡೋಕ್ಕೆಲ್ಲ ನಾವು ಪ್ರಯತ್ನ ಮಾಡ್ಕೊಂಡಿದ್ವಿ. ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳ ಅಭಿಪ್ರಾಯ ತಗೊಂಡು ನಾವು ಮುಂದಿನ ಕ್ರಮ ವಹಿಸ್ತೀವಿ ಸರ್. ಇಲ್ಲ, ಅವರು ಪ್ರೆಸ್ ಮೀಟ್ ಮಾಡಿರ್ಬೋದು ಸರ್, ನನಗೆ ಅದು ಮಾಹಿತಿ ಇರಲಿಲ್ಲ. ನಾನು ಸ್ವಲ್ಪ ಇವತ್ತು ಬೇರೆ ಒಂದು ಜಯಂತಿ ಇತ್ತು, ಅದರಲ್ಲಿ ಒಂದು ಸ್ವಲ್ಪ ಬ್ಯುಸಿ ಇದ್ದೆ. ಹೋಗಿ ಬರೋಷ್ಟರಲ್ಲಿ ಒಂದು ಸ್ವಲ್ಪ ವಿಳಂಬ ಆಗಿತ್ತು. ಅವರು ಇದು ಮಾಡಿರ್ಬೋದು. ಅದೇ ಈಗ ಕರೆದಿರೋದು ನಿಜ ಇದೆ, ಐದನೇ ತಾರೀಕು ಆಕ್ಷನ್ ಇದೆ. ಈ ಥರ ಈಗ ಬೇರೆ ಒಂದು ಬೇಡಿಕೆಯೂ ಸಹ ಇದೆ, ಮತ್ತೊಂದು ಸ್ವಲ್ಪ ಕಾಲಾವಕಾಶ ನೀಡಬೇಕಂತ. ಅದ್ರ ಬಗ್ಗೆ ಈಗ ನಾನು ಮತ್ತೊಮ್ಮೆ ಅಧ್ಯಕ್ಷರು ಉಪಾಧ್ಯಕ್ಷರೊಂದಿಗೆ ಚರ್ಚೆ ಮಾಡಿಕೊಂಡು, ಮಾನ್ಯ ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡಿಕೊಂಡು ನಾವೇನಿದೆ ಕಾನೂನಾತ್ಮಕವಾಗಿ ಕ್ರಮ ವಹಿಸ್ತೀವಿ.
ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಕೇಳಬೇಕು. ನಂದೇನಿದೆ ಅದು ಆದರೂ ಯಾರು ಕೆಳಗೆ ಬರೋದು? ನಗರಸಭೆ ಕೆಳಗೆ ಬರೋದು. ಯಾರ ಜವಾಬ್ದಾರಿ? ಅಧ್ಯಕ್ಷರು, ಉಪಾಧ್ಯಕ್ಷರು, ಕಮಿಷ್ನರು, ಅವ್ರು ಮೂರು ಜನನ ಕೇಳಬೇಕು. ನನಗೆ ನನಗೂ ಸಂತೆ ಮಾರ್ಕೆಟ್ಗೆ ನನಗೆ ಐಡಿಯಾ ಇಲ್ಲಪ್ಪ.